CS Mitra Hasnain Cyber Centre. Chintamani ನಗರದ ಚಿನ್ನಸಂದ್ರ ಗ್ರಾಮದಲ್ಲಿ ನೂತನವಾಗಿ ಆರಂಭಗೊಂಡಿರುವ CS Mitra Hasnain cyber centre. ನಮ್ಮಲ್ಲಿ ration card, Aadhaar card, PAN card, voter ID, scholarship online application, colour printout ಹಾಗೂ ಜೆರಾಕ್ಸ್ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ CS Mitra Hasnain cyber centre, Milad Mohalla, Chinnasandra ಗ್ರಾಮ, ಚಿಂತಾಮಣಿ ನಗರ. Mobile number 9901621671.
Alumni students of our school for the occasion of our annual day is to motivate the present day students and their parents. It would be immense pleasure for me to invite the children who are now studying here in the later days as chief guest of the school.
So now I would just like to, we have made some changes in the academic curriculum wherein we have introduced the NCC and the remedial classes for the students who require some help. All our teachers, without any monetary help, ಅಂದರೆ without any extra fee burden to the students, this year they are all taking remedial classes and helping the students so that they will cope up with other students and achieve to greater heights. So I wholeheartedly thank our teaching fraternity for this gesture. Many people would be wondering, this institution is 55 years old. For the benefit of many of the parents, I think I will now switch over to Kannada. ಸುಮಾರು ಜನ ನಮ್ಮ ವಿದ್ಯಾರ್ಥಿಗಳು, ಪೋಷಕರು ಅನ್ಕೊಂತ ಇರ್ಬೋದು, 55 ವರ್ಷ ಆದರೂ ಕೂಡ ಈ ಸಂಸ್ಥೆ ಇನ್ನೂ ಒಂದು ಹೊಸ ಕಟ್ಟಡ ಆಗಲಿ, ಇನ್ನು ಮುಂದಕ್ಕೆ ಯಾಕೆ ಹೋಗ್ತಾ ಇಲ್ಲ ಅಂತ. ಅದಕ್ಕೂ ಕೆಲವೊಂದು ಕಾರಣಗಳಿದೆ. ಆ ಒಂದು ಕಾರಣಗಳನ್ನು ಇವತ್ತು ತಮ್ಮ ಮುಂದೆ ಅದನ್ನು ನಾನು PPT presentation ಮುಖಾಂತರ ತೋರಿಸ್ತೀನಿ. ನನ್ನ ಪ್ರೆಸೆಂಟೇಷನ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚಿತವಾಗಿ ಫಸ್ಟ್ ಸ್ಲೈಡ್ ಬಂದು ಶ್ರೀ ಕೃಷ್ಣ ಪರಮಾತ್ಮ ಅವರ ಭಗವದ್ಗೀತೆ 4ನೇ ಶ್ಲೋಕ 7ನೇ ವರ್ಸ್ ಏನು ಹೇಳಿದ್ದಾರೆ ಅನ್ನೋದನ್ನು ಕೇಳೋಣ ಫಸ್ಟ್. ಈಗ ನಾನು ಇದು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ಮುಂದೆ ಬರುವ ಕೆಲವು ಸ್ಲೈಡ್ಸ್ ತಮಗೆ ಗೊತ್ತಾಗುತ್ತೆ. ಯಾಕಂದರೆ ಪ್ರತಿಯೊಬ್ಬ ಪೋಷಕರು, ಪ್ರತಿಯೊಬ್ಬ ವಿದ್ಯಾರ್ಥಿ, ಈ ಶಾಲೆ ವಿದ್ಯಾರ್ಥಿ ಇದನ್ನು ತಿಳ್ಕೋಬೇಕು ಅಂತ ನನ್ನ ಮನವಿ. Next slide. ಒಂದು ಜಾಗ ನಾವೇನಿದೆಯೋ ಅದು ಶ್ರೀ ಕನ್ನಿಕಾ ಪರಮೇಶ್ವರಿ ನಗರೇಶ್ವರ ಮತ್ತು ಜನಾರ್ದನ್ ಸ್ವಾಮಿ ದೇವಸ್ಥಾನ ಟ್ರಸ್ಟಿನ ಜಾಗ. ನಮ್ಮ ದೇಶದಲ್ಲಿ ಕಾನೂನು ಕಾಯ್ದೆಗಳಿದೆ, ಟ್ರಸ್ಟ್ ಕಾಯ್ದೆ ಒಂದಿರುತ್ತೆ. ಇದು ವಿದ್ಯಾಸಂಸ್ಥೆ ಒಂದು ಸೊಸೈಟಿ. ಸೊ ಆ ಟ್ರಸ್ಟಿನ ಜಾಗವನ್ನು ವಿದ್ಯಾಸಂಸ್ಥೆಗೆ ಅವರು ಲೀಸ್ ಕೊಟ್ಟರು. ಅದು ಕಾನೂನುಬದ್ಧವಾದ ಲೀಸ್. ಆಗ 73ನೇ ಇಸ್ವಿಯಲ್ಲಿ ಕೆಲವರು ಹೈಕೋರ್ಟ್ಗೆ ಹೋದರು. ಹೈಕೋರ್ಟ್ಗೆ ಹೋದ್ಮೇಲೆ, ನೆಕ್ಸ್ಟ್ ಸ್ಲೈಡ್, ಆ ಕೇಸನ್ನು ಅಸಿಸ್ಟೆಂಟ್ ಕಮಿಷನರ್ಗೆ ರೆಫರ್ ಮಾಡಿದ್ರು. ಪೂರ್ತಿ ವಿವರಗಳನ್ನು ಸರಿಯಾಗಿ ನೋಡ್ದಿರಾ ಇದು ಸರ್ಕಾರಿ ಜಾಗ ಅಂತೇಳಿ ಒಂದು ಆರ್ಡರ್ ಪಾಸ್ ಮಾಡಿದ್ರು.
ತದನಂತರ 76ರಲ್ಲಿ, ನೆಕ್ಸ್ಟ್ ಲೈನ್, ವಿದ್ಯಾಸಂಸ್ಥೆಯವರು ಹೈಕೋರ್ಟ್ಗೆ ಹೋಗಿ, ಕೆಎಟಿಗೆ ಹೋಗಿ ಸ್ಟೇ ಮಾಡಿಸಿ, ಆಗ ಕೆಎಟಿ ಅಂದರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅವರು ಈ ಒಂದು ಕೇಸನ್ನು ಸ್ಪೆಷಲ್ ಡಿಸಿಗೆ ಟ್ರಾನ್ಸ್ಫರ್ ಮಾಡಿದ್ರು. 1976ರಿಂದ ಸ್ಪೆಷಲ್ ಡಿಸಿ ಕೋರ್ಟಲ್ಲಿ ಕೇಸ್ ನಡೆದು, ನೆಕ್ಸ್ಟ್ ಸ್ಲೈಡ್, 1983ರಲ್ಲಿ ಸ್ಪೆಷಲ್ ಡಿಸಿ ಅವರು ಆರ್ಡರ್ ಮಾಡಿದ್ರು. ಏನಂತಂದರೆ, ಇದು ಸರ್ಕಾರಿ ಜಾಗ ಅಲ್ಲ, ಇದು ಪ್ರೈವೇಟ್ ಹಿಡುವಳಿ ಜಾಗ. ಅವ್ರೇನು ಮಾಡಿದ್ರು, 1860ನೇ ಇಸ್ವಿಯಲ್ಲಿ ರಾಮಚಂದ್ರಯ್ಯ ಶೆಟ್ಟಿ ಅವರ ಕುಟುಂಬದ ಪೂರ್ವಜರು ಈ ಜಾಗವನ್ನು ಕನ್ನಿಕಾ ಪರಮೇಶ್ವರಿ, ನಗರೇಶ್ವರ ಮತ್ತು ಜನಾರ್ದನ ಸ್ವಾಮಿ ದೇವಸ್ಥಾನಕ್ಕೆ ಆ ದೇವಸ್ಥಾನ ನಡೆಯಲು ದಾನ ಮಾಡಿರ್ತಾರೆ. ಅಂದರೆ ಅವರ ಸ್ವಂತ ಜಾಗವನ್ನು ಅವರು ದೇವಸ್ಥಾನ ಟ್ರಸ್ಟ್ಗೆ ದಾನ ಮಾಡಿದರು. ಆಗ ಟ್ರಸ್ಟಿನ ಜಾಗವನ್ನು ಅವರು ಚಿಂತಾಮಣಿ ಎಜುಕೇಷನ್ ಸೊಸೈಟಿಗೆ ಲೀಸ್ ಕೊಟ್ಟಿದ್ರು. Next slide. Revenue ಡಿಪಾರ್ಟ್ಮೆಂಟಲ್ಲಿ ರೆಕಾರ್ಡ್ಸ್ ಅಪ್ಡೇಟ್ ಆಗಲಿಲ್ಲ. 1999ರಲ್ಲಿ ಮತ್ತೆ ಟ್ರಸ್ಟಿನ ಮುಖ್ಯಸ್ಥರೆಲ್ಲ ಇದೇ ಶಾಲೆಗೆ ಈ ಜಾಗವನ್ನು 99 ವರ್ಷಗಳಿಗೆ ಲೀಸ್ ಕೊಟ್ಟರು. Next slide. ತದನಂತರ 2002ರಲ್ಲಿ ತಹಸೀಲ್ದಾರ್ ಅವರು ಪಾನಿ ಕಾಲಮ್ ನಂಬರ್ 9ರಲ್ಲಿ ದೇವಸ್ಥಾನದ ಹೆಸರನ್ನು ಸೇರಿಸಿದ್ರು. ಅದೇ ಸಮಯದಲ್ಲಿ ಟ್ರಸ್ಟಿನ ಕೆಲವು ಸದಸ್ಯರ ಮಧ್ಯ ಏನೋ ಪ್ರಾಬ್ಲಮ್ ಆಗಿ, ನೆಕ್ಸ್ಟ್ ಸ್ಲೈಡ್, ಅವರು ಡಿಸ್ಟ್ರಿಕ್ಟ್
Stop.